ಇವುಗಳನ್ನ ಸೇವಿಸಿದ್ರೆ ಕೀಲುಗಳಲ್ಲಿ ಸಂಗ್ರಹವಾಗಿರೋ ಯೂರಿಕ್ ಆಸಿಡ್ ತಕ್ಷಣವೇ ಕರಗಿ ನೀರಾಗುತ್ತೆ. ಕೀಲು ನೋವು, ಮೊಣಕಾಲುಗಳ ನೋವು ಹಾಗೆ ಊತ ಮತ್ತು ಕೆಂಬಣ್ಣ ಸಾಮಾನ್ಯವಲ್ಲ. ಇದು ಹೆಚ್ಚಿದ ಯೂರಿಕ್ ಆಮ್ಲದ ಲಕ್ಷಣಗಳಾಗಿದೆ. ನಿಮಗೂ ಕೂಡ ಕೀಲು ನೋವು ಇದ್ರೆ ಒಮ್ಮೆ ನಿಮ್ಮ ಯೂರಿಕ್ ಆಮ್ಲವನ್ನ ಪರೀಕ್ಷೆ ಮಾಡಿಕೊಳ್ಳಿ. ಕಳಪೆ ಜೀವನ ಶೈಲಿಯಿಂದ ಯೂರಿಕ್ ಆಮ್ಲದ ಸಮಸ್ಯೆ ವೇಗವಾಗಿ ಇತ್ತೀಚೆಗೆ ಹೆಚ್ಚುತ್ತಾ ಇದೆ. ನಮ್ಮೆಲ್ಲರ ದೇಹದಲ್ಲಿ ಯೂರಿಕ್ ಆಮ್ಲವಿದೆ. ಇದನ್ನ ಮೂತ್ರಪಿಂಡದಿಂದ ಫಿಲ್ಟರ್ ಮಾಡಲಾಗುತ್ತೆ. ಆದರೆ ಯೂರಿಕ್ ಆಮ್ಲ ಹೆಚ್ಚಾಗಲು ಪ್ರಾರಂಭಿಸಿದಾಗ ಅದು ಕೀಲುಗಳಲ್ಲಿ ಸ್ಫಟಿಕದಂತೆ ಸಂಗ್ರಹ ಆಗುತ್ತೆ. ಇದು ಕೀಲು ನೋವನ್ನ ಉಂಟು ಮಾಡುತ್ತೆ. ಕೀಲುಗಳಲ್ಲಿ ತೀವ್ರವಾದ ನೋವು ಮತ್ತು ಊತವನ್ನ ತರುತ್ತೆ. ಕೆಲವು ಪರಿಹಾರಗಳು ಯೂರಿಕ್ ಆಮ್ಲವನ್ನ ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿಯಾಗಿದೆ. ಅದನ್ನ ಪರಿಹಾರ ಮಾಡುವ ಮಾರ್ಗ ಏನು? ಯೂರಿಕ್ ಆಮ್ಲಕ್ಕೆ ನೆಲ್ಲಿಕಾಯಿ. ಯೂರಿಕ್ ಆಮ್ಲದ ರೋಗಿಯು ನೆಲ್ಲಿಕಾಯನ್ನ ಸೇವಿಸಲೇಬೇಕು. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಮತ್ತು ಸಾಕಷ್ಟು ಉತ್ಕರ್ಷಕ ನಿರೋಧಕಗಳಿದೆ. ಇದು ಯಕೃತ್ ಮತ್ತು ಮೂತ್ರಪಿಂಡದ ಕಾರ್ಯವನ್ನ ಸುಧಾರಣೆ ಮಾಡುತ್ತೆ ಮತ್ತು ದೇಹವನ್ನ ನಿರ್ವಿಷಗೊಳಿಸುತ್ತೆ. ಹೆಚ್ಚುತ್ತಿರುವಂತಹ ಯೂರಿಕ್ ಆಮ್ಲವನ್ನ ನಿಯಂತ್ರಣ ಮಾಡುತ್ತೆ. ಇನ್ನು ಯೂರಿಕ್ ಆಮ್ಲಗೆ ಅಗಸೆ ಬೀಜ. ಹೆಚ್ಚಿದ ಯೂರಿಕ್ ಆಮ್ಲ ಹೊಂದಿರುವ ರೋಗಿಗಳಿಗೆ ಅಗಸೆ ಬೀಜ ತುಂಬಾನೇ ಪ್ರಯೋಜನಕಾರಿ. ನೀವು ನೆನೆಸಿದ ಅಗಸೆ ಬೀಜವನ್ನ ತಿನ್ನಬಹುದು. ಒಮೆಗಾ-3 ಕೊಬ್ಬಿನಾಂಶ ಇರುವಂತಹ ಅಗಸೆ ಬೀಜ ಅದರಲ್ಲಿ ಕಂಡುಬರುತ್ತೆ. ಇನ್ನು ಕೀಲು ನೋವು ಮತ್ತು ಉರಿಯೂತವನ್ನ ಕೂಡ ಈ ಅಗಸೆ ಬೀಜ ಕಡಿಮೆ ಮಾಡುತ್ತೆ. ಇದಕ್ಕಾಗಿ 1 ಟೀ ಚಮಚ ಅಗಸೆ ಬೀಜವನ್ನ 1 ಗ್ಲಾಸ್ ನೀರಿನಲ್ಲಿ ನೆನೆಸಿ ಈ ನೀರನ್ನ ಫಿಲ್ಟರ್ ಮಾಡಿ ಬೆಳಿಗ್ಗೆ ಕುಡಿಯಿರಿ. ಮತ್ತೊಂದು ಯೂರಿಕ್ ಆಮ್ಲಕ್ಕೆ apple cider vinegar. Apple cider vinegar ಹೆಚ್ಚಿನ ಯೂರಿಕ್ ಆಮ್ಲವನ್ನ ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿಯಾಗಿದೆ. ಇದು ಯೂರಿಕ್ ಆಮ್ಲದಿಂದ ಉಂಟಾಗುವ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇದು ನೋವಿನಿಂದ ಪರಿಹಾರವನ್ನ ನೀಡುತ್ತೆ. ಇದಕ್ಕಾಗಿ 1 ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ 1 ಟೀ ಚಮಚ ಆಪಲ್ ಸೈಡರ್ ವಿನೆಗರ್ ಅನ್ನ ಸೇರಿಸಿ ಕುಡಿಯಿರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.